ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಒಂದು ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೀನಿ. ಯಾವುದಿದು ವಿಡಿಯೋ ಅಂತ ಹೇಳಿದ್ರೆ, ಶ್ರೀ ನಿಡಸಾಲೆ ಪುಟ್ಟಸ್ವಾಮಯ್ಯ ಅವರ ಆ ಸರ್ ಅವರ 75ರ ಒಂದು ಜನ್ಮದಿನೋತ್ಸವದ ಒಂದು ಕಾರ್ಯಕ್ರಮದ ಈ ಒಂದು ವಿಡಿಯೋವನ್ನು ಎಲ್ಲರ ಜೊತೆ ಶೇರ್ ಮಾಡಬೇಕು ಅಂತಿದ್ದೀನಿ. ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು ನಮ್ಮನ್ನು. ಸೊ ನಾವು ಹೋಗಿದ್ವಿ, ಮನೆಯಲ್ಲಿ ಅಂದರೆ ಮಕ್ಕಳ ಜೊತೆಗೆ ಹೋಗಿದ್ವಿ. ತುಂಬ ಒಳ್ಳೆಯ ಒಂದು ವಿಷಯಗಳು, ಬರಹಗಳ ಒಂದು ವಿಷಯಗಳನ್ನು. ಆಮೇಲೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ತುಂಬ ಸಾಹಿತಿಗಳು ಬಂದಿದ್ದರು, ಆಮೇಲೆ ಬರಹಗಾರರು ಬಂದಿದ್ದರು. ಆಮೇಲೆ ಬರವಣಿಗೆಯಲ್ಲಿ ಹೇಗಿರಬೇಕು, ಎಂತಹ ಒಂದು ಉನ್ನತ ಒಂದು ಪ್ರಬುದ್ಧತೆ ಇರಬೇಕು ಬರವಣಿಗೆಯಲ್ಲಿ, ಎಲ್ಲ ವಿಷಯಗಳನ್ನು ಸಹ ಹಲವಾರು ವಿಷಯಗಳು ಬರವಣಿಗೆಯ ಬಗ್ಗೆ, ಕನ್ನಡದ ಬಗ್ಗೆ ಇಲ್ಲಿ ಮಾತನಾಡಲ್ಪಡ್ತು. ಆಮೇಲೆ ಇಲ್ಲಿ ಒಂದೇ ಥರದ ಬರಹಗಾರರು ಬಂದಿರಲಿಲ್ಲ, ಬೇರೆ ಬೇರೆ ಒಂದು ಬರಹಗಾರರು ಬಂದಿದ್ದರು. ಆಮೇಲೆ ಅವರ ಒಂದು ಪುಸ್ತಕಗಳ ಬಗ್ಗೆ, ಆಮೇಲೆ ಸಮಾಜದ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ಈ ರೀತಿಯಾಗಿ ಹಲವಾರು ವಿಷಯಗಳ ಬಗ್ಗೆ ನಾವು ಇಲ್ಲಿ ಹಲವಾರು ವಿಷಯಗಳನ್ನು ನಾವು ತಿಳಿದುಕೊಂಡ್ವಿ. ದೊಡ್ಡೇಗೌಡರ ಸರ್ ಸ್ವಪ್ನ ಬುಕ್ ಹೌಸ್ನ kannada ಒಂದು ವಿಭಾಗದಲ್ಲಿ ಮುಖ್ಯಸ್ಥರಾಗಿದ್ದಾರೆ. ಅವರು ಆಹ್ವಾನವನ್ನು ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅವರು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಪ್ರಮುಖವಾದ ಒಂದು ಪ್ರತಿಭೆಗೆ ಬಡತನವಿಲ್ಲ, RDG ಅಂತ ಅವರ ಹೆಸರು ಕೂಡ ಮೆನ್ಷನ್ ಮಾಡಿಲ್ಲ. ಸರಳ ಜೀವನದಿಂದ ಪ್ರಭಾವ ಬೀರುವ ವ್ಯಕ್ತಿತ್ವ ಅವರದು. ಈ ಕಾರ್ಯಕ್ರಮದ ಕೆಲವು ವಿಡಿಯೋಸನ್ನು ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮಗಳನ್ನು ಶುರು ಮಾಡಲಾಯಿತು.
ನಮಿಸುವೆ ಅಧಿದೇವನೇ, ಆದಿಪೂಜಿತ ಗಜಮುಖನೇ, ಶರಣಾಗುವೆ ಶಿರಬಾಗುತಾಂಬ ಸುತನೇ, ಶರಣಾಗುವೆ ಶಿರಬಾಗುತಾಂಬ ಸುತನೇ, ನಮಿಸುವೆ ಅಧಿದೇವನೇ, ಆದಿಪೂಜಿತ ಗಜಮುಖನೇ. ಕಾರ್ಯ ಸಿದ್ಧಿದಾತ ಚಾಮರ ಕರ್ಣ, ಸಕಲ ಕಾರ್ಯ ಸಿದ್ಧಿದಾತ ಚಾಮರ ಕರ್ಣ, ನಮಿಸುವೆ ಅಧಿದೇವನೇ, ಆದಿಪೂಜಿತ ಗಜಮುಖನೇ, ಶರಣಾಗುವೆ ಶಿರಬಾಗುತಾಂಬ ಸುತನೇ, ಶರಣಾಗುವೆ ಶಿರಬಾಗುತಾಂಬ ಸುತನೇ, ನಮಿಸುವೆ.
ರಾಜು ಅವರಿಗೆ ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಮೂಲಕ ಅವರಿಗೆ ನಾವು ಅಭಿನಂದನೆಯನ್ನ, ಶುಭಕಾಮನೆಗಳನ್ನ ಸಲ್ಲಿಸೋಣ.
ಮಾಡಿ ಸಭಾಂಗಣದ ಹೊರಭಾಗದಲ್ಲಿ ಇರೋರೆಲ್ಲ ಸಭಾಂಗಣದ ಒಳಭಾಗಕ್ಕೆ ಬರಬೇಕು ಅಂತ ವಿನಂತಿಸ್ಕೊಳ್ತೇನೆ. ಈಗ.
ನಮ್ಮೂರಿಂದ ಸುಮಾರು ಒಂದು 7-8 ಜನ ಒಂದು ಗುಂಪು ಕಟ್ಕೊಂಡು ಹೋಗ್ತಿದ್ವಿ. ಅಮ್ಮ ಅನ್ನ ಸಾರು ಕಲಸಿ ಒಂದು ಅಲ್ಯೂಮಿನಿಯಂ ಡಬ್ಬಿಲಿ ಹಾಕ್ಕೊಡ್ತಿದ್ರು. ನಮ್ಮಣ್ಣ ಕೊಟ್ಟಿದ್ದ ಹಳೆ ಪೈಜಾಮ ಹಾಕ್ಕೊಂಡು. ಬಸ್ಗಳು ಆಗ ಶಾಲೆಯ ಮಕ್ಕಳನ್ನ ಹತ್ತಿಸ್ತಿರ್ಲಿಲ್ಲ, ತುಂಬ ಕಷ್ಟ ಕೊಡೋರು. ನಡ್ಕೊಂಡೇ ಹೋಗ್ಬೇಕಿತ್ತು, ನಡ್ಕೊಂಡೇ ಬರಬೇಕಿತ್ತು.
ಒಂದು ನೆನಪು ಮಾಡ್ಕೊಳ್ಳೋದಾದರೆ, ಅವರು, ನಾನು, ಪ್ರೊಫೆಸರ್ ಎಚ್ ಬೋರ್ಲಿಂಗಯ್ಯನವರು ಮೂರು ಜನ ಕೂಡ ಒಂದೇ ಹೋಬಳಿಗೆ ಸೇರಿದಂಥವರು. ಹುಲಿಯೂರುದುರ್ಗ ಹೋಬಳಿಯಲ್ಲಿ ಒಂದೇ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಓದಿದಂಥವರು.
ನಾವು ಹೊಲ ಉತ್ತಿದ್ದೀವಿ, ಕಳೆ ಕಿತ್ತಿದ್ದೀವಿ, ಕುರಿ ಮತ್ತು ದನಗಳನ್ನ ಮೇಯಿಸಿದ್ದೀವಿ, ಹಿರೇಮಡಿಗೆ ನೀರು ಹಾಕಿದ್ದೀವಿ. ಒಂದು ಎರಡು ಕೆಲಸ ಅಲ್ಲ, ಇಂಥದ್ದೆಲ್ಲ ಮಾಡಿಕೊಂಡು ನಾವು ಶಾಲೆಗೆ ಹೋಗ್ತಾ ಇದ್ದಿದ್ದು.
ನಮ್ಮದು ಬಡತನದ ಕುಟುಂಬ, ಆರ್ಥಿಕವಾಗಿ ನನ್ನನ್ನು ಓದಿಸೋ ಸ್ಥಿತಿಲಿ ಇರಲಿಲ್ಲ. ನೀನು ಉದ್ಯೋಗ ಹುಡುಕು ಅಂತ ಮನೆಯವರೆಲ್ಲ ಹೇಳ್ಬಿಟ್ರು. ಆಗ ಏನು ಮಾಡೋದು? ನನ್ನ ಬಂಧು ಒಬ್ಬ ರಂಗಸ್ವಾಮಿ ಗೌಡ ಅಂತ ಈಗಾಗಲೇ ITI ತರಬೇತಿ ಪಡೀತಾ ಇದ್ರು. ಅವ್ರ ಜೊತೆ ಬಿಟ್ರೆ ಹೇಗೆ ಅಂತ ತೀರ್ಮಾನ ತಗೊಂಡು ನನ್ನನ್ನು ತಿಮ್ಮಣ್ಣನ ಜೊತೆ ಮಾಡಿ ಬೆಂಗಳೂರಲ್ಲಿ ಬೆಟ್ರಾಮಯ್ಯನವರು ಅಂತ ನಮ್ಮ ನಿಡ್ಸಾಲೆಯವರೊಬ್ಬರು ಇದ್ರು, ಕೈಗಾರಿಕಾ ತರಬೇತಿ ಕೇಂದ್ರ, ಅಲ್ಲಿ ಸ್ಟೆನೋಗ್ರಫಿ ಕೋರ್ಸ್, ಅದಕ್ಕೆ ಅಡ್ಮಿಷನ್ ತರಬೇತಿನ ಮುಗಿಸ್ತು. 1969ರಲ್ಲಿ ನಾನು ಕೃಷಿ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರಿದ ಮೇಲೆ
ರೇಣುಕಾಚಾರ್ಯ ಸಂಜೆ ಕಾಲೇಜಿನಲ್ಲಿ ಪಿಯುಸಿಗೆ ಸೇರ್ಪಡೆಯಾಗುತ್ತಾರೆ. 1970ರಲ್ಲಿ ಕೃಷಿ ಇಲಾಖೆ ಕ್ರೆಡಿಟ್ ಸಹಕಾರಿ ಸಂಘದ ಕಾರ್ಯಕಾರಿ ಸಮಿತಿಗೆ ಸ್ನೇಹಿತರೆಲ್ಲ ಸೇರಿ ಆಯ್ಕೆ ಮಾಡುತ್ತಾರೆ.
ನನ್ನ ಸಾಹಿತ್ಯ ಗುರುಗಳಾದಂತಹ BG ಸತ್ಯಮೂರ್ತಿಯವರು ಮತ್ತೆ ನವರತ್ನ ರಾಮ್ ಅವರು ನಮ್ಮ ಇಲಾಖೆಯಲ್ಲಿದ್ದರು. ಅವರು ಪ್ರತಿ ಭಾನುವಾರ ಕೃಷಿ ಇಲಾಖೆಯಲ್ಲಿ ಬರೋರು, ಪೇಪರ್ ಇಟ್ಕೊಂಡು ಕತೆ ಬರೆಯೋಕೆ ಶುರು ಮಾಡೋರು. ಪುಟ್ಟಸ್ವಾಮಿ ತಗೊಳ್ಳಿ ಪೇಪರು, ನೀವು ಒಂದು ಕತೆ ಬರೀರಿ, ನಾನು ಮುಗಿಯೋ ಅಷ್ಟರಲ್ಲಿ ನೀವು ಒಂದು ಮುಗಿಸಿ ಅನ್ನೋರು. ಹಿಂಗೆ ಬರೀತಾ ಬರೀತಾ ಒಂದು ಸಂಶಯ ಅನ್ನೋ ಕಥೆಯನ್ನು ಬರ್ದೆ ನಾನು. ಆಗ ಈ ಸಂಶಯ ಕತೆ ಕನ್ನಡಪ್ರಭದಲ್ಲಿ ಪ್ರಥಮ ಬಾರಿ ಪ್ರಕಟ ಆಯಿತು. ಈ ಮಲ್ಲಿಗೆಯಲ್ಲಿ ನನ್ನ ಈಜು ಅನ್ನೋ ಒಂದು ಕವನವನ್ನ ಪ್ರಕಟ ಮಾಡಿದ್ರು. ನಂತರ ಅಂತಕನು ಯಾರು, ಅಪೂರ್ಣ ಚಿತ್ರಗಳು, ಹೀಗೆ ಕತೆಗಳು ನಾನಾ ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾ ಹೋಯಿತು.
ಅವರು ಇಡೀ ಆ ಇಲಾಖೆಯಲ್ಲಿ ಕಲಾವಿದರನ್ನು ಸೃಷ್ಟಿ ಮಾಡಿದಂಥ ಗೆಳೆಯರು, ಮತ್ತು ಆ ಇಲಾಖೆಯಲ್ಲಿ ಕಲಾವಿದ ಪ್ರೇಮಿಗಳನ್ನ ಸೃಷ್ಟಿ ಮಾಡಿದಂಥವರು ಕೂಡ. ಹಾಗಾಗಿ ಅವರು ಆ ಇಲಾಖೆಯಲ್ಲಿ ಸೇವೆ ಮಾಡ್ತಿದ್ರು ಮತ್ತು ಆ ಕಾಲದಿಂದಲೂ ಬರವಣಿಗೆಯನ್ನು ಹಚ್ಕೊಂಡಂಥವ್ರು.
ಕೃಷಿ ಇಲಾಖೆಯ ಹಿರಿಯ ಕಲಾವಿದರ ಜೊತೆ ಲಚ್ಚಿ ನಾಟಕದ ಮೂಲಕ ಅಭಿನಯ ಆರಂಭಿಸುತ್ತಾರೆ. ಮುಂದೆ ತಾವೇ ಬರೆದ ನಿಯತ್ತಿಲ್ಲದವರು, ಬೆನ್ನೇರಿದ ಭೂತ, ಕರಿಮುಗಿಲು ಸರಿದಾಗ ನಾಟಕಗಳನ್ನು ಹವ್ಯಾಸಿ ಕೃಷಿ ರಂಗ ಹೆಸರಿನಲ್ಲಿ ತಂಡ ಕಟ್ಟಿ ರಂಗದ ಮೇಲೆ ಪ್ರಯೋಗ ಮಾಡಿಸುತ್ತಾರೆ. ಲಗ್ನ, ಕೃಷಿ ತಜ್ಞ ಸುಂದ್ರಿ ಲಗ್ನ, ಧರ್ಮದ ಸೆರೆಯಿಂದ, ದುರ್ಗೋಜಿ, ರಣದುಂದುಬಿ ಹೀಗೆ ಹಲವಾರು ನಾಟಕಗಳನ್ನು ನಿರ್ದೇಶಿಸಿ ಅಭಿನಯಿಸುತ್ತಾರೆ. ಮೊದಲ ಬಾರಿಗೆ ಪೌರಾಣಿಕ ನಾಟಕ ಕುರುಕ್ಷೇತ್ರದಲ್ಲಿ ಕೃಷ್ಣ ಮತ್ತು ದುರ್ಯೋಧನನ ಪಾತ್ರಗಳಲ್ಲಿ ಅಭಿನಯಿಸುತ್ತಾರೆ.
ನಿಡಸಾಲೆ
ಪುಟ್ಟಸ್ವಾಮಯ್ಯ ಅವರು ಅಪ್ಪಟವಾದ ನೇರವಾದಂತಹ ಸರಳ ಜೀವಿಯವರು, ಗ್ರಾಮೀಣ ಒಂದು ಪ್ರತಿಭೆಯವರು, ಒಂದು ಎಲ್ಲೋ ನಮ್ಮ ಊರಿನ ಕಡೆಯವರು, ಹಳ್ಳಿಯವರನ್ನ ನೋಡಿದಂತಹ ಒಂದು ಆತ್ಮೀಯತೆಯನ್ನು ವ್ಯಕ್ತಪಡಿಸುವಂತಹ ವ್ಯಕ್ತಿತ್ವ.
ಈ ಎಮ್ಮೊಚ್ಚಿನ ಸುಡಿರೇಡ.
ಈ ಸ್ಪೋರ್ಟ್ಸಲ್ಲಿ ನಾನು ಅವರು ಬ್ಯಾಡ್ಮಿಂಟನ್ ಆಡ್ತಾ ಇದ್ವಿ, ಶಟ್ಲ್ ಬ್ಯಾಡ್ಮಿಂಟನು. ನಾವು ಸ್ಟೇಟ್ ಲೆವೆಲಲ್ಲಿ ನಾವು ಡಬಲ್ಸ್ ಪಾರ್ಟ್ನರ್ ಆಗಿದ್ವಿ. ಬ್ಯಾಡ್ಮಿಂಟನ್ನಲ್ಲೂ ಅವರು ಒಳ್ಳೆ ಕ್ರೀಡಾಪಟು.
ಸರಕಾರಿ ನೌಕರರ ಕ್ರೀಡಾಕೂಟಗಳಲ್ಲಿ ಸ್ಪರ್ಧಿಸಿ ಶಟಲ್ ಬ್ಯಾಡ್ಮಿಂಟನ್ ಡಬಲ್ಸ್ನಲ್ಲಿ ಅಚ್ಯುತರಾವ್ ಜೊತೆಗೂಡಿ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.
ಅದ ಊ ಸೂಡು.
25ನೇ ವಯಸ್ಸಿನಲ್ಲಿ ಚೀಸೌ ಸುಶೀಲ ಅವರ ಜೊತೆ ವಿವಾಹವಾಗುತ್ತದೆ. ನಂತರ 2 ಗಂಡು ಮಕ್ಕಳ ಜನನವಾಗುತ್ತದೆ. ಕೃಷಿ ಇಲಾಖೆಯ ಸಹೋದ್ಯೋಗಿಗಳು ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯಕಾರಿ ಸಮಿತಿಗೆ ಚುನಾಯಿಸಿ ಕಳುಹಿಸುತ್ತಾರೆ.
ಅದೇ ಊಕೆ ಸೂಡು ಕಾಣು.
ಸಂಘಟನೆಗಾಗಿ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಪ್ರಖರ ಭಾಷಣಗಳ ಮೂಲಕ ನೌಕರರನ್ನು ಹುರಿದುಂಬಿಸುತ್ತಿದ್ದರು. ಚೆನ್ನೈ, ದೆಹಲಿ ಮುಂತಾದ ಕಡೆ ಸಮ್ಮೇಳನ ಹಾಗೂ ಚಳುವಳಿಗಳಲ್ಲಿ ಭಾಗವಹಿಸುತ್ತಿದ್ದರು. ಸ್ನೇಹಿತರಾದ ಅಚ್ಯುತರಾವ್, ವೆಂಕಟೇಶ್, ಚಂಗಪ್ಪ, ಗೋಪಾಲಕೃಷ್ಣ, ಚಿಕ್ಕಣ್ಣ ಇವರ ಸಹಾಯದಿಂದ 1980ರಲ್ಲಿ ಗೋವಿಂದರಾಜನಗರದಲ್ಲಿ ಪುಟ್ಟ ಮನೆಯನ್ನು ಕಟ್ಟುತ್ತಾರೆ. ಸಾಹಿತ್ಯ ಗುರುಗಳಾದ ಬಿಜಿ ಸತ್ಯಮೂರ್ತಿಯವರ ಸಲಹೆಯಂತೆ ಗೀತಾಂಜಲಿ ಪಬ್ಲಿಕೇಶನ್ಸ್ ಪುಸ್ತಕ ಪ್ರಕಟಣಾ ಸಂಸ್ಥೆಯನ್ನು ತಮ್ಮ ಮಡದಿಯ ಹೆಸರಿನಲ್ಲಿ ಸ್ಥಾಪಿಸಿ ಅದರ ಮುಖಾಂತರ ಪುಸ್ತಕಗಳನ್ನು ಪ್ರಕಟಿಸುತ್ತಾರೆ.
ನಿಡಸಾಲೆ ಪುಟ್ಟಸ್ವಾಮಯ್ಯನವರು ನನ್ನ ಮಟ್ಟಿಗೆ ಒಬ್ಬ ಸಾಂಸ್ಥಿಕ ಪುರುಷ. ಈ ಮಾತನ್ನು ತುಂಬಾ ಜನಗಳಿಗೆ ಹೇಳೋಕೆ ಸಾಧ್ಯ ಇಲ್ಲ. ಇದಕ್ಕೆ ಹಲವಾರು ಕಾರಣಗಳಿವೆ. ಅವರು ಮೂಲತಃ ಒಬ್ಬ ಒಳ್ಳೆಯ ದಕ್ಷ ಅಧಿಕಾರಿ. ಈ ದಕ್ಷ ಅಧಿಕಾರಿ ಆದವರು ಮುಂದೆ ಅನೇಕ ರೀತಿಗಳಲ್ಲಿ ಬೆಳೆದರು ಅನ್ನೋದಕ್ಕೆ ನಿಡಸಾಲೆ ಪುಟ್ಟಸ್ವಾಮಯ್ಯನವರೇ.
ನನ್ನ ಮೊದಲ ಕಾದಂಬರಿಯನ್ನ ಪ್ರಕಟಿಸಿದ ಇಬ್ಬರು ಗೆಳೆಯರನ್ನ ಇಲ್ಲಿ ನಾನು ನೆನೆಯೋದಕ್ಕೆ ಇಷ್ಟಪಡ್ತೀನಿ. ಒಬ್ಬರು ನನ್ನ ಆತ್ಮೀಯ ಮಿತ್ರ ನಿಡಸಾಲೆ ಪುಟ್ಟಸ್ವಾಮಯ್ಯನವರು, ಇನ್ನೊಬ್ಬರು BG ಸತ್ಯಮೂರ್ತಿಯವರು, ಅವರು ಕತೆಗಾರರು. ನನ್ನ ಮೊದಲ ಕಾದಂಬರಿ ಸೂತ್ರ, ಅದನ್ನ ಪ್ರಕಟಿಸಿದಂಥವರು ಇವರು. ನನ್ನ ಒಟ್ಟು ಕಥೆಗಳನ್ನ ಸೇರಿಸಿದಂಥ ಒಂದು ಆಂಥಾಲಜಿಯನ್ನ ಇವರು ತಂದಿದ್ದಾರೆ. ಹೀಗೆ ಪ್ರಕಾಶಕರಾಗಿಯೂ ನನ್ನ ಜೊತೆ ಒಂದು ಸಂಬಂಧ ಇದೆ. ಆಮೇಲೆ ಮೊದಲ ಕಾದಂಬರಿ ಪ್ರಕಟಿಸೋದಿದೆಯಲ್ಲ, ಅದು ಯಾವತ್ತೂ ಹಚ್ಚ ಹಸಿರಾಗಿರುತ್ತೆ. ಯಾಕೆಂದ್ರೆ ಆ ದಿನಗಳಲ್ಲಿ ಮೊದಲ ಬರಹವನ್ನು ಪ್ರಕಟಿಸೋದಕ್ಕೂ ಧೈರ್ಯ ಬೇಕಾಗಿರುತ್ತೆ.
ಊರಿನಲ್ಲಿ ಕೃಷಿ ಮಾಡಿದ್ದಲ್ಲ, ಈಗ ಇಲ್ಲಿ ಬಂದು ಲೇಖನಿ ಹಿಡಿದು ಮಾಡಿದ ಕೃಷಿ ಇದೆಯಲ್ಲ, ಕತೆ ಬರೆದರು, ಕಾದಂಬರಿಗಳು ಬರೆದರು, ಕವನ ರಚಿಸಿದರು, ಮತ್ತೆ ನಾಟಕಗಳನ್ನು ಬರೆದರು.
ಏನು ತಲ್ಕೈ ಪಿಚ್ಚಿ.
ಬರೀ ಬರೆದ್ರ ರಂಗ ಸ್ಥಳದಲ್ಲಿ ಪ್ರವೇಶಿಸಿ ರಂಗಸಜ್ಜಿಕೆಯನ್ನು ಅವರು ಹೊಂದಿ.
ದಯಮಾಡಿ ಡಾಕ್ಟರ್ ಅಪ್ಪಗೆರೆ ತಿಮ್ಮರಾಜು ಮತ್ತು ತಂಡದವರು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತೇವೆ.
ಆಗಿರ್ತೀವಿ ಸರ್. ನಿಮಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿ ಹಾಗೂ ಗೌರವದ ಸ್ವಾಗತವನ್ನು ಕೊಡ್ತೀವಿ. ಇನ್ನೊಬ್ಬರು ಮಹನೀಯರು ಅಂತ ಅನ್ಬೇಕು, ನಮ್ಮ ಹಿರಿಯರು. ಮತ್ತೆ ಒಂದು ಕಾಲದಲ್ಲಿ ಆಕಾಶವಾಣಿ ವಿವಿಧ ಭಾರತಿ ಬೆಂಗಳೂರು ಅಂತಂದ್ರೆ ಅವ್ರ ಹೆಸರು ಕೇಳಿ ಬರ್ತಾ ಇತ್ತು. ಈಗಲೂ ಇದೆ, ಏನೂ ಕಡಿಮೆ ಆಗಿಲ್ಲ. ಆದರೆ ಅವರ ಈ ಒಂದು ಸ್ಥಿತಿಯಲ್ಲಿ ಅಂದರೆ ಅವ್ರು ನಡೀಲಿಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ಆದರೂ ನಿಮ್ಮ ಜೊತೆ ನಾನು ಇರ್ತೀನಿ, ನಿಡಸಾಲೆ ಅವ್ರ ಮೇಲೆ ನನಗೆ ಬಹಳ ಪ್ರೀತಿ ಇದೆ, ಅವ್ರ ಮೇಲೆ ಅಭಿಮಾನ ಇದೆ, ನಾನು ಬರ್ತೀನಿ ಅಂತ ಪ್ರೀತಿಯಿಂದ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪದ್ಮಶ್ರೀ ಡಾಕ್ಟರ್ ದೊಡ್ಡರಂಗೇಗೌಡರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿ ಹಾಗೂ ಗೌರವದ ಸ್ವಾಗತವನ್ನು ಕೋರ್ತೀನಿ. ನಮ್ಮ ನಾರಾಯಣ ಸ್ವಾಮಿ ಸರ್ ಇಲ್ಲಿ ಕೂತಿದ್ದಾರೆ. ಮೊನ್ನೆ ಬರಗೂರು ಮೇಷ್ಟ್ರ ಬಗ್ಗೆ ನಾವು ಒಂದು ಮೊನ್ನೆ ಮೂರು ದಿವಸದ ಮುಂಚೆ ಅನ್ಸುತ್ತೆ ನಾವು ಅವರೆಲ್ಲ ಸೇರಿ ಮಾತಾಡಿದ್ವಿ. ಸೊ ಕುಮಾರಸ್ವಾಮಿ ಸರ್ ಬರಗೂರು ಮೇಷ್ಟ್ರ ಜೊತೆಲಿ ನಮ್ಮ ಅವ್ರ ಸಂದರ್ಭ ಬಂದಾಗ ಆ ವಿಚಾರ ಬಂತು. ಬರಗೂರು ಮೇಷ್ಟ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಅವ್ರ ಮಾತು, ಅವ್ರ ಭಾಷಣ, ಅವರ ಬರವಣಿಗೆ, ಅವ್ರು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಕೇಳಬೇಕು ಅಂತ ಅನ್ಸುತ್ತೆ. ಮಾರನೇ ದಿನ ಅದು ಪೇಪರಲ್ಲಿ ಬರುತ್ತೆ ಅಂದ್ರೆ ಇನ್ನೊಂದ್ಸರಿ ನಾವು ಓದಬೇಕು ಅನ್ಸುತ್ತೆ. ಅಂದರೆ ಆ ಭಾಷೆ ಆ ರೀತಿ ಇರುತ್ತೆ ಮತ್ತು ಅರ್ಥಪೂರ್ಣವಾಗಿರುತ್ತೆ. ಬರಗೂರು ಮೇಷ್ಟ್ರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತಂದ್ರೆ ನಮಗೆ ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ಯಾಕೆಂದ್ರೆ ನಿಡಸಾಲೆಯವರ ಒಂದು ಪ್ರೀತಿ ಹಾಗೂ ಅಭಿಮಾನದಿಂದ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ, ಜೊತೆಗೆ ಅವರ ಪುಸ್ತಕ, ಮೊದಲನೇ ಪುಸ್ತಕ ಪ್ರಕಟಿಸಿರ್ತಕ್ಕಂಥದ್ದು, ಜೊತೆಗೆ ನಮ್ಮ ನಿಮ್ಮೆಲ್ಲರಿಗೂ ಪ್ರೀತಿ ಪಾತ್ರರಾದಂಥ ಬರಗೂರು ಮೇಷ್ಟ್ರಿಗೆ ಸ್ವಾಗತ, ಸುಸ್ವಾಗತ.
ಭಾರಿ ಖುಷಿ ಆಗುತ್ತೆ. ನಮ್ಮ ಇಲಾಖೆ, ಕೃಷಿ ಇಲಾಖೆ ನನ್ನ ಬಂಧುಗಳೆಲ್ಲ ಬಂದಿದ್ದಾರೆ ಕಣ್ರಿ. ಆಮೇಲೆ ನನ್ನ ಸಂಬಂಧಿಕರೆಲ್ಲರೂ ಬಂದಿದ್ದಾರೆ ಹೆಚ್ಚು ಕಮ್ಮಿ. ಹಾಗಾಗಿ ನಮ್ಮ ಉಂಡೆಯವರು ಹೇಳಿದಾಗೆ ಈ ಹಾಲು ತುಂಬ ತುಳುಕ್ತಾ ಇದೆ. ಅಂದ್ರೆ ಅಷ್ಟು ಪ್ರೀತಿನ ಗಳಿಸ್ಕೊಂಡಿದ್ದೀನಿ, ನನಗೂ ಖುಷಿ ಆಗ್ತಿದೆ.
ಅಮೃತ ಕಥಾನಕದ 75 ಲೇಖಕರ ಕಿರುಕಥೆಗಳ ಸಂಕಲನದ ಬಗ್ಗೆ ಈಗಾಗಲೇ ಸಾಕಷ್ಟು ಮಾತಾಗಿದೆ. ಇದು ಕೋಳಿ ಮಸಾಲೆ, ವಿವೇಕ ಶಾನುಭಾಗ, ಸಂಬಂಧಗಳು TS Nagaraja, ಮೆಚ್ಚಿನ ಸೊಸೆ ಕುಸುಮ, ಆಸರೆ ಲಕ್ಷ್ಮಣ್ ಕೊಡಸೆ.